ಒಳಗಡೆ ಲಿಫ್ಟ್ ಇದೆ, ಥಿಯೇಟರ್ ಇದೆ, ಅಂದ್ರೆ ಮೇಲ್ಗಡೆ ಸೋಲಾರ್ ಪ್ಯಾನಲ್ ಇದೆ, ಪ್ರತಿ ಒಂದು ಈ ಮನೆಯಲ್ಲಿ ಇದೆ.
ಹೌದು, home theatre ಸೋಲಾರ್ ಪ್ಯಾನಲ್ಸ್ ಯೂಸ್ ಮಾಡಿದೀವಿ.
ಈ ಮನೆಯಲ್ಲಿ ಇಂಥದ್ದು ಇಲ್ಲ ಅನ್ನೋದಿಲ್ಲ. ಕೆಳಗಡೆ ಒಂದು ಆಫೀಸ್ ರೂಮ್ ಬೇರೆ ಇದೆ ನೋಡಿ.
ಹೌದು.
ಈ ಗೇಟ್ ಸ್ಪೆಷಾಲಿಟಿ ನೋಡಿ. ಎಸ್, ರಿಮೋಟ್ ಕಂಟ್ರೋಲ್ ಇಂದ ಈ ಗೇಟು ಮೂವ್ ಆಗುತ್ತೆ.
From the scratch of land ಏನ್ ಕೊಡ್ತಾರೆ ಅವ್ರು, ಎಂಪ್ಟಿ ಲ್ಯಾಂಡ್ ಅಲ್ಲಿ ಮನೆ ಕಟ್ಟಿ ಇಂಟೀರಿಯರ್ ಆಗಿರ್ಬೋದು, ಲೈಟಿಂಗ್ಸ್ ಇರ್ಬೋದು, ಪ್ರತಿಯೊಂದು ಫಿನಿಶಿಂಗ್ ಮಾಡಿ ಕೀ ಕೊಡೋದಷ್ಟೇ ನಮ್ ಕೆಲಸ ಇರುತ್ತೆ.
ಓಕೆ, ಹಾ
ಸೊ ಲಿಫ್ಟ್ ಇದೆ. ಇದು ಬಂದು 6 ಪೀಪಲ್ ಕೆಪಾಸಿಟಿ ಇರೋದು. ಇಲ್ಲಿ ಬಂದ್ರೆ ನಿಮ್ಗೆ ಜಿಮ್ ಏರಿಯಾ
ಹಾ, ಆರಾಮಾಗಿ ಒಂದ್ 2 3 4 ಕಾರನ್ನ ನಿಲ್ಸ್ಕೋಬಹುದು.
ಆರಾಮಾಗಿ ನಿಲ್ಸ್ಕೋಬಹುದು.
ಇಲ್ಲ ಅಂದ್ರೆ ಇಲ್ಲಿ ಜಿಮ್ ಕೂಡ ಮಾಡ್ಕೋಬಹುದು.
ಜಿಮ್ಗೆ ಅಲ್ಲಿ ಬಿಟ್ಟಿದೀವಿ. ಅಂಡ್ ಈ ಕಂಪ್ಲೀಟ್ ಮನೆ ಬಂದು ನೀವು ನೋಡೋದಾದ್ರೆ ಟೀಕೆ ಯೂಸ್ ಮಾಡಿರೋದು ನಾವು, ಏನು ಯೂಸ್ ಮಾಡಿಲ್ಲ, ಇನ್ಕ್ಲೂಡಿಂಗ್ ಬಾತ್ರೂಮ್.
ಹಾ, ಬೇರೆ ಏನು ಯೂಸ್ ಇಲ್ಲ ಇಲ್ಲಿ.
ಸೊ ಈ ಡೋರ್ ಸ್ಪೆಷಾಲಿಟಿ ಏನಂದ್ರೆ ನೀವು ನೋಡ್ತಿರ್ಬೋದು, ತುಂಬಾ ದೊಡ್ಡದಾಗಿದೆ, 10 ಇಂಚ್.
ಎಸ್, ಹೌದು.
ಪೂಜಾ ರೂಮ್ ಬಂದು ಈ ಫೇಸಿಂಗ್ ಪ್ರಕಾರ ಯಾವ ವಾಸ್ತು ಪ್ರಕಾರ ಇರಬೇಕು ಅದೇ ಇರುತ್ತೆ. ಕಂಪ್ಲೀಟ್ ಮನೆ ನೀವು ಯಾವುದೇ ತಗೊಳ್ಳಿ, ಲಾಸ್ಟ್ ಟೈಮು ಹೇಳಿದ್ದೆ ನಾನು.
ಹ್ಮ್ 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 ಓಕೆ,
ಸೊ ಎಲ್ಲಾನು ಕೂಡ ನಮ್ಗೆ ವಾಸ್ತು ಪ್ರಕಾರನ ಅಂಡ್ ಅವರ ನೇಮಿಂಗು ಕೆಲವೊಂದು ಸ್ಪೆಸಿಫೈಡ್ ಇರುತ್ತೆ ವಾಸ್ತುನಲ್ಲೂ, ಅದೇ ಪ್ರಕಾರನೇ ನಾವು ಮಾಡ್ಕೊಡ್ತೀವಿ.
ಹಾ ಹಾ. ಇಲ್ಲಿ ಒಂದು ಹೊಸ ಲೈಟಿಂಗ್ ಅನ್ನ ಕೂಡ ಇಟ್ಟಿದ್ದಾರೆ, ಬಟ್ ನೀವು ಹೇಳಿಲ್ಲ ಅಂದ್ರೆ ನನ್ಗೆ ಗೊತ್ತಾಗ್ತಿರ್ಲಿಲ್ಲ.
ಹೌದು ಹೌದು ಹೌದು.
ನೋಡಿ, ಇದು ಕೂಡ ಒಂಥರ ಬೆಳಕಿನ ಮನೆ ಇದು. ಈ ಹಾ, ಓಕೆ,
ಈ ಕಾಟು ಕೂಡ ನಾವೇ ಮಾಡಿರೋದು. ಸೊ ಇದು ಕೂಡ ಅಕ್ರಾಲಿಕ್. kitchen ಅಂತ ಬಂದ್ರೆ ನಮ್ದು ನಾರ್ಮಲ್ ಆಗಿ ನಾವು ಯೂಸ್ ಮಾಡೋದು ಟ್ಯಾಂಡಮ್ ಅಕ್ರಾಲಿಕ್.
ಹ್ಮ್ ಹಾ,
ಸೋಶಿಯ ಲ್ಯಾಮಿನೇಟ್ ಎಲ್ಲ ಬಂದು ನೀವು ನೋಡ್ಬೋದು ಅಕ್ರಾಲಿಕ್ ಇದೆ.
ಓಕೆ,
ಬಟ್ ನಾವು ಕೊಡೋ ಆಪ್ಷನ್ ಎಲ್ಲ ಏನ್ ಟ್ರೆಂಡಿಂಗ್ ಅಲ್ಲಿ ಇದೆ ಮಾರ್ಕೆಟ್ ಅಲ್ಲಿ ನಮ್ಗೆ ಇಮಿಡಿಯೇಟ್ ಬರುತ್ತೆ. ಸೊ ಕ್ಲೈಂಟ್ ಫಸ್ಟ್ ರೀಚ್ ಆಗ ನಮ್ಗಿರೋದ್ರಿಂದ ಫಸ್ಟ್ ಆಪ್ಷನ್ ಅವ್ರಿಗೆ ಅದನ್ನೇ ಕೊಟ್ಟಿರ್ತೀವಿ.
ಎಸ್,
ಸೊ ಇಲ್ಲಿ ಬಂದ್ರೆ ನಿಮ್ಗೆ ಕಿಡ್ಸ್ ಬೆಡ್ರೂಮ್ ಇದೆ, ಅಗೇನ್ 7 feet door.
ಹ್ಮ್, ವಾವ್. ಹಾ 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 ಹಾ.
So ಇಲ್ಲೂ ಕೂಡ ಅಕ್ರಾಲಿಕ್ ಫಿನಿಶಿಂಗ್ ಲ್ಯಾಮಿನೇಟ್ಸ್ ಯೂಸ್ ಮಾಡಿರೋದು.
ಎಷ್ಟು ಟೈಮ್ ಹಿಡಿಯಿತು ಮೇಡಮ್ ನಿಮ್ಗೆ ಈ ಮನೆ ಮಾಡೋದಕ್ಕೆ?
ಸರ್ ಇದು ಆಲ್ಮೋಸ್ಟ್ 1.3 years sir.
ಓಹೋ ಹೋ, study unit.
ಇದು Study table, in case ಮಕ್ಕಳಲ್ಲಿ ಇದ್ದಿದ್ರೆ ಇಬ್ರು ಇರೋದ್ರಿಂದ ಇಲ್ಲೊಂದು ಸ್ಟಡಿ ಟೇಬಲ್, ಇಲ್ಲ ಟ್ಯೂಷನ್ ಮಾಡ್ತಾರೆ ಬಂದು ಅನ್ನೋರ್ಗೆ.
okay ಓಕೆ, ಹಾ, ಓಕೆ,
ಈ ಮನೆ ಓನರ್ ಏನಿದ್ದಾರೆ ಅವ್ರ ಬೆಡ್ರೂಮ್ ಇದು. ಸೊ ನೀವು ನೋಡ್ಬೋದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾಕೆ ಜೆನ್ಯೂನ್ ಆಗಿ ಕ್ಲೈಂಟ್ಗಳು ಬರೋದಲ್ದೇನೆ ನಾವು ಹೇಳ್ತೀವಿ, ನೀವು ಅಂಡರ್ construction ಮನೆ ಹೋಗಿ ವಿಸಿಟ್ ಮಾಡಿ, ನಮ್ದು construction ಪ್ರೋಸೆಸ್ ಹೇಗಿದೆ ಅಂತ ನೋಡ್ಕೊಂಡು ಆಮೇಲೆ ನೀವು ಬನ್ನಿ ನಮ್ಮ ಹತ್ರ ಅಂತ.
ಹಾ ಹಾ, ಓಕೆ, ಹ್ಮ್, ಓಕೆ, ಸೂಪರ್.
ಅಂದ್ರೆ ನಿಮ್ಗೆ ಒಂದ್ ಸ್ಪೆಷಾಲಿಟಿ ವಾಕಿಂಗ್ ವಾರ್ಡ್ರೋಬ್ಸ್ ಇದೆ.
ಗೊತ್ತೇ ಆಗಲ್ಲ ಇದು.
ಇದು ಹೈಡನ್ ಇದೆ ನೋಡಿ.
ಓಕೆ,
ಮೂವಿನೋ ಇಲ್ಲ ಒಂದ್ ಥಿಯೇಟ್ರದ್ದು ಒಂದ್ ವಿಡಿಯೋನೋ ಆರಾಮ್ಸೆ ರಿಲ್ಯಾಕ್ಸ್ ಆಗಿ ನೋಡ್ಬೋದು.
ಎಸ್, ಓಕೆ.
ಇದು 8 ಸೀಟ್ ಇದೆ ನೋಡಿ.
ಹ್ಮ್ ಹ್ಮ್ ಹ್ಮ್. ನಾವೇನೋ ಬಟನ್ ಪ್ರೆಸ್ ಮಾಡ್ಬೇಕು ಅಂತಿಲ್ಲ.
ನೀವು ಥಿಯೇಟರ್ ಹೋದ್ರು ಅದು ಇದು ಪ್ರೆಸ್ ಮಾಡ್ಬೇಕು, ಇಲ್ಲಿ ಒಂದೇ ಬಟನ್ ಅಲ್ಲೇ ನಿಮ್ಗೆ ಫೀಲ್ ಸಿಗುತ್ತೆ.
ಹಾ,
ಸಿಟ್ಟಿಂಗ್ ವಿತ್ ಬಾರ್ ಕೌಂಟರ್ ತರ ಮಾಡೋದಕ್ಕೆ ಇಲ್ಲಿ ಪ್ಲಾನ್ ಇದೆ, ಅದಕ್ಕೆ ನಾವು ಇದನ್ನ ಕೊಟ್ಟಿರೋದು.
ಓಕೆ ಓಕೆ, ಹಾ ಹಾ ಹಾ. ದೊಡ್ಡದಾಗಿರುವಂತ ಸೋಲಾರ್ ಪ್ಯಾನಲ್ ಇದೆ ನೋಡಿ. ಇದು ಸಿಕ್ಕಾಪಟ್ಟೆ ಕರೆಂಟ್ ಅನ್ನ ಸೇವ್ ಮಾಡುತ್ತೆ. ವೀಕ್ಷಕರೇ, ಇವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಅಲ್ಲಿ ಇರುತ್ತೆ. ನೀವೇನಾದ್ರು construction ಮಾಡಬೇಕು, ಮನೆಯನ್ನ ಕಟ್ಟಬೇಕು ಅನ್ನುವಂಥ ಇರಾದೆಯಲ್ಲಿ ಇದ್ರೆ ಇವರನ್ನ ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಬಹುದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಕತೆಸ್ತಿದ್ದು కానీ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ ನೋಡಿ, ನಾನೊಂದು ಲಕ್ಸುರಿ ಮನೆಯ ಮುಂದೆ ನಿಂತಿದ್ದೀನಿ. ಸೊ ನಿಮಗೆ ಗೊತ್ತಾಗಿರುತ್ತೆ, ಓ ಇದರ home ಟೂರ್ ಈಗ ಅವರು ಮಾಡ್ತಾರೆ ಅಂತ ಹೇಳಿ. ಹೌದು, ಎಕ್ಸಾಕ್ಟ್ಲಿ. ಈ ಮನೆಯನ್ನ ನೀವು ಒಂದ್ಸಲ ಆದ್ರೂ ಕಣ್ತುಂಬಿಕೊಳ್ಳಲೇಬೇಕು, ಅಷ್ಟು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ನೋಡಿ. ಈ ಮನೆಯನ್ನ ಬಿಲ್ಡ್ ಮಾಡಿರುವಂತಹ Shri Vasuki Constructions ನ ಲಿಖಿತ ಅವರು ಇಲ್ಲೇ ಇದ್ದಾರೆ. ಮೇಡಮ್ ಬನ್ನಿ ದಯವಿಟ್ಟು.
ಹಲೋ ಸರ್, ನಮಸ್ತೆ.
ಸೊ ನಮಸ್ತೆ ಮೇಡಮ್. ಕಳೆದ ಬಾರಿ ನಿಮ್ಮ ಒಂದು ಮನೆಯನ್ನು ನಾವು ತೋರಿಸಿದ್ದೀವಿ, ನೀವು ಬಿಲ್ಡ್ ಮಾಡಿರುವಂತಹ ಒಂದು ಮನೆ.
ಹೌದು
ಈಗ ಇದೊಂದು ಲಕ್ಸುರಿ ಮನೆ.
ಹೌದು
ಒಳಗಡೆ ಲಿಫ್ಟ್ ಇದೆ, ಥಿಯೇಟರ್ ಇದೆ, ಅಂದ್ರೆ ಮೇಲ್ಗಡೆ ಸೋಲಾರ್ ಪ್ಯಾನಲ್ ಇದೆ, ಪ್ರತಿ ಒಂದು ಈ ಮನೆಯಲ್ಲಿದೆ.
ಹೌದು, home theatre, solar panels use ಮಾಡಿದ್ದೀವಿ.
ಈ ಮನೆಯಲ್ಲಿ ಇಂಥದ್ದಿಲ್ಲ ಅನ್ನೋದಿಲ್ಲ. ಕೆಳಗಡೆ ಒಂದು ಆಫೀಸ್ ರೂಮ್ ಬೇರೆ ಇದೆ, ಎಸ್, ಜಿಮ್ ಏರಿಯಾ ಇದೆ, ಪ್ರತಿಯೊಂದು ಇದೆ.
ಹೌದು, ಜಿಮ್ ಏರಿಯಾ ಇದೆ.
ಅವೆಲ್ಲವನ್ನ ಕಂಪ್ಲೀಟ್ ಆಗಿ ಇವತ್ತು ನಮ್ಮ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅನ್ಕೊಂಡಿದೀವಿ. ಈ ಮನೆಯ ಕಂಪ್ಲೀಟ್ home ಟೂರ್ ಅನ್ನ ಈಗ ಮಾಡ್ತಾ ಇದೀವಿ ಮೇಡಮ್.
ಹೌದು
ನಿಮ್ಮಿಂದ ಡೀಟೇಲ್ ಮಾಹಿತಿ ಬೇಕು, ಯಾಕಂದ್ರೆ ಯಾರಾದ್ರೂ ಈ ರೀತಿಯ ಮನೆಯನ್ನ ಕಟ್ಟೋರು ಇರ್ಬೋದು, ಅಥವಾ ಕೇವಲ ಲಕ್ಸುರಿ ಮಾತ್ರ ಅಲ್ಲ, ಕಡಿಮೆ ಬಜೆಟ್ ಅಲ್ಲೂ ಮನೆಗಳನ್ನ ಕಟ್ತೀರಾ.
ಹೌದು
ಆದ್ರೆ ಇದು ಒಂದು ಉದಾಹರಣೆ ಆಗ್ಬೋದು.
ಹೌದು
ಇಂತಹ ಮನೆಯನ್ನ ಕಟ್ಟೋಕ್ ಬಂದಾಗ ಸ್ವಲ್ಪ ಕಡಿಮೆ ದರದಲ್ಲಿ ನಮ್ಗೆ ಯಾರಾದ್ರೂ ಕಟ್ಟಿಕೊಡ್ತಾರಾ ಅಂತ ಇದ್ರೆ ಅದು ನಾನು ನಿಮ್ಮನ್ನ ಸಜೆಸ್ಟ್ ಮಾಡಬಹುದು ಅನ್ನೋ ನೆಲೆಗೆ ಈ ಒಂದು ವಿಡಿಯೋನ ಮಾಡ್ತಾ ಇರುವಂತದ್ದು.
ಹೌದು,
ವೀಕ್ಷಕರೇ, ಇವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಅಲ್ಲಿ ಇರುತ್ತೆ. ನೀವೇನಾದ್ರು construction ಮಾಡಬೇಕು, ಮನೆಯನ್ನ ಕಟ್ಟಬೇಕು ಅನ್ನುವಂಥ ಇರಾದೆಯಲ್ಲಿ ಇದ್ರೆ ಇವರನ್ನ ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಬಹುದು. ಮೇಡಮ್, ಇಲ್ಲಿಂದ ಶುರು ಮಾಡೋಣ, ಯಾಕಂದ್ರೆ ಎಂಟ್ರಿಯನ್ನ ಪ್ರಾರಂಭದಲ್ಲೇ ನಾವು ಹೇಳಲೇಬೇಕು.
ಖಂಡಿತ ಸರ್. ಹೌದು,
ಇದು ಒಂದು ಗ್ರೌಂಡ್ ಲೆವೆಲ್ಗಿಂತ 1 ಫೀಟ್ ಹೈಟ್ ಅಲ್ಲಿ ಇದೆ ಅಂತ ನನ್ಗೆ.
2 ಫೀಟ್ ಇದೆ ಸರ್, 2 ಫೀಟ್ ಇದೆ
2 ಫೀಟ್ ಇದೆಯಾ ಇದು? ಓಕೆ. ಎಷ್ಟು measurement madam total?
Sir. Site dimension ಬಂದು 30ಗೆ 50 ಇದೆ, 1500.
Okay okay,
facing ಬಂದು ನಿಮಗೆ ಈಸ್ಟ್ ಫೇಸಿಂಗ್ ಇದೆ sir, East facing ಇದೆ.
east facing. Yes yes. ಹಾ ಹಾ.
ಸೊ ನೀವು ಗೇಟ್ ಇದು ನೋಡ್ಬೋದು. ಮತ್ತೆ ಇಲ್ಲೆಲ್ಲ ಬಂದು ಇಟಾಲಿಯನ್ ಮಾರ್ಬಲ್ ಯೂಸ್ ಮಾಡಿದೀವಿ.
ಇಡೀ ಮನೆಗೂ ಇದನ್ನ ಕಂಪ್ಲೀಟು?
ಹೌದು, ಅಂದ್ರೆ ಡಿಸೈನ್ಸ್ ಚೇಂಜ್ ಇದೆ ಸರ್. ಇಲ್ಲಿ ಎಲಿವೇಶನ್ ಅಲ್ಲಿ ನಾವು ಮಾಡಿರೋದು ಇಟಾಲಿಯನ್ ಮಾರ್ಬಲ್ ಮಾಡಿದೀವಿ.
ಓಕೆ ಓಕೆ.
ಅಂಡ್ ಇಲ್ಲಿ ಬ್ಲ್ಯಾಕ್ ಏನ್ ಕೊಟ್ಟಿದೀವಿ, ಇದು ಕೂಡ ಅಷ್ಟೇನೆ, ಅದು ಕಾಂಟ್ರಾಸ್ಟ್ ಆಗಿ ಕೊಟ್ಟಿದೀವಿ.
ಹಾ ಹಾ.
ಇದು ಬಂದು ಸಿಲಿಂಡರ್ ಬೋರ್ಡ್ ಅಂತ ಲೈಟಿಂಗು, ಅದನ್ನ ಕೊಟ್ಟಿದೀವಿ.
ಓಕೆ. ಬಹುಶಃ ನೈಟ್ ವ್ಯೂ ಅಂತೂ ಸಖತ್ತಾಗಿ ಕಾಣಿಸುತ್ತೆ ಅನ್ಸುತ್ತೆ.
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ.
ಅಂಡ್ ಗೇಟ್ ಸ್ಪೆಷಾಲಿಟಿ ನೀವು ನೋಡ್ಬೋದು,
ಎಸ್, ನೋಡಿ ಈ ಗೇಟ್ ಸ್ಪೆಷಾಲಿಟಿ ನೋಡಿ.
ರಿಮೋಟ್ ಕಂಟ್ರೋಲ್ ಇದೆ.
ಎಸ್ ಎಸ್. ಇದು ಬೈ ಹ್ಯಾಂಡ್ ಓಪನ್ ಆಗೋದಾ?
ಇದು ಹ್ಯಾಂಡಲ್, ಇದು ಜಸ್ಟ್ ನೀವು ಹ್ಯಾಂಡ್ ಯೂಸ್ ಮಾಡ್ಕೋಬಹುದು.
ಓಕೆ ಓಕೆ ಓಕೆ.
Because every time ನಾವು ರಿಮೋಟ್ನೇ ಯೂಸ್ ಮಾಡ್ಕೊಂಡು ಕಾರ್ ಪಾರ್ಕಿಂಗ್ ಮಾಡ್ಬೇಕಾದ್ರೆ ಇದಿರುತ್ತೆ.
ಹಾ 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 ಹಾ, ಹೌದು.
ಇದು ಜಸ್ಟ್ ನಾವು ಹೋಗಿ ಬರೋದಕ್ಕಾದ್ರೆ ಇದ್ ಮಾಡ್ಕೋಬಹುದು.
ಓಕೆ ಓಕೆ ಓಕೆ.
ಇದನ್ನ ನಾನು ತೋರಿಸ್ತೀನಿ ಈಗ.
ಇದು ಮೂವ್ ಆಗುತ್ತೆ ನೋಡಿ. ಎಸ್ ಎಸ್, ರಿಮೋಟ್ ಕಂಟ್ರೋಲ್ ಇಂದ ಈ ಗೇಟು ಮೂವ್ ಆಗುತ್ತೆ. ಇದು ಅಲ್ಲಿ ರಿಮೋಟ್ ಪ್ರೆಸ್ ಮಾಡಿದ್ರೆ ಅದು ಕ್ಲೋಸ್ ಓಪನ್ ಎರಡೂ ಕೂಡ ಆಗುತ್ತೆ.
ಹೌದು, ರಿಮೋಟ್ ಕ್ಲೋಸ್ ಓಪನ್ ಎರಡು ಆಗುತ್ತೆ.
ಓಕೆ,
ನಿಮ್ಗೆ ಏನಾರ ಅಷ್ಟು ನಮ್ಗೆ ಓಪನ್ ಇರೋದಿಲ್ಲ, ಜಸ್ಟ್ ಡೈಲಿಗೆ ಹೋಗಿ ಬರೋದಕ್ಕಂದ್ರೆ ಇದು ಕೂಡ ನಾವು ಕೊಟ್ಟಿದೀವಿ, ಆಪ್ಷನ್ ಇಟ್ಟಿದೀವಿ.
ಒಂದು ಆಪ್ಷನ್ ಇಟ್ಟಿದ್ದೀರಾ. ಓಕೆ. ಈ ಮನೆಯ ಕಂಪ್ಲೀಟ್ ಇಂಟೀರಿಯರ್ ಇಂದ ಹಿಡಿದು ಪ್ರತಿಯೊಂದು ನಿಮ್ದೇನಾ ಹೇಗೆ?
ಹೌದು Complete end to end process from the scratch of land ಏನ್ ಕೊಡ್ತಾರೆ ಅವ್ರು ಎಂಪ್ಟಿ ಲ್ಯಾಂಡ್ ಅಲ್ಲಿ ಮನೆ ಕಟ್ಟಿ ಇಂಟೀರಿಯರ್ ಆಗಿರ್ಬೋದು, ಲೈಟಿಂಗ್ಸ್ ಇರ್ಬೋದು, ಪ್ರತಿಯೊಂದು ಫಿನಿಶಿಂಗ್ ಮಾಡಿ ಕೀ ಕೊಡೋದಷ್ಟೇ ನಮ್ ಕೆಲಸ ಇರುತ್ತೆ.
Okay ಓಕೆ ಹಾ,
ಅದಾದ್ಮೇಲೆ ಗೃಹ ಪ್ರವೇಶ ಮಾಡ್ತಾರೆ.
ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಎಂಟ್ರಿ ಆದ್ರೆ ನಿಮ್ಗೆ ಲಿಫ್ಟ್ ಇಲ್ಲೇ ಇದೆ ನೋಡಿ. ಈ ಟೆಕ್ನಾಲಜಿ ಅಥವಾ ಲಿಫ್ಟ್ಗಳು ಎಲ್ಲವನ್ನು ನೀವೇ ಬೈ ಹ್ಯಾಂಡ್ ಮಾಡ್ತೀರಾ ಅದನ್ನ?
ಹೌದು ಸರ್, ಹೌದು.
ಓಕೆ ಓಕೆ ಹಾ,
ಅವ್ರ ರಿಕ್ವೈರ್ಮೆಂಟ್ ಏನಿದೆ ಅದ್ರ ಪ್ರಕಾರ ನಾವು ತಿಳ್ಕೊಂಡು ಅದ್ರ ಪ್ರಕಾರ ಅವ್ರಿಗೆ ಲಿಫ್ಟ್ ಬೇಕಿದೆ, ಯಾಕಂದ್ರೆ ಏಜ್ ಇದೆ ಮತ್ತೆ 3 ಫ್ಲೋರ್ ಇರೋದ್ರಿಂದ G+3 ಇರೋದ್ರಿಂದ ಓಡಾಡೋದಕ್ಕೆ ಇದು ಕಷ್ಟ ಆಯ್ತಂತ ಲಿಫ್ಟ್ ರಿಕ್ವೈರ್ಮೆಂಟ್ ಇತ್ತು ಈ ಕ್ಲೈಂಟಿಗೆ.
ಓಕೆ ಓಕೆ ಎಸ್ ಎಸ್ ಹಾ,
ಸೊ ಲಿಫ್ಟ್ ಇದೆ. ಇದು ಬಂದು 6 ಪೀಪಲ್ ಕೆಪಾಸಿಟಿ ಇರೋದು.
ಓಕೆ ಓಕೆ ಹಾ ಹಾ,
ಓಕೆ, ಇಲ್ಲಿ ಬಂದ್ರೆ ನಿಮ್ಗೆ ಜಿಮ್ ಏರಿಯಾ ಇದು ಸ್ವಲ್ಪ ಇನ್ನ ಕಂಪ್ಲೀಟ್ ಮಾಡ್ಬೇಕು ನಾವು. ಸೊ ಇದು mirror gym area ಇರೋದ್ರಿಂದ ವರ್ಕೌಟ್ ಮಾಡೋದಕ್ಕೆ ಅಂಡ್ ಫ್ರೆಶ್ ಏರ್ ಕೂಡ ಎಲ್ಲ ಇರುತ್ತೆ.
okay okay yes yes yes
ಇಲ್ಲೂ ಕೂಡ ನಾವು ಫಾಲ್ ಸೀಲಿಂಗ್ ಮಾಡಿದೀವಿ.
ಹಾ, ಓಕೆ.
ಈವನ್ ಪಾರ್ಕಿಂಗ್ ಏರಿಯಾದಲ್ಲೂ ನಮ್ಗೆ ಆ ಲಕ್ಸುರಿ ಲುಕ್ ನಿಮ್ಗೆ ಕಾಣಿಸುತ್ತೆ.
ಇಲ್ಲಿ ಇಲ್ಲ, ಎಸ್, ಇಲ್ಲೂ ಕೂಡ ಲಕ್ಸುರಿ ಲುಕ್ ಇದೆ.
ಹೌದು,
ಜೊತೆಗೆ ಇಲ್ಲೊಂದು ಆರಾಮಾಗಿ ಒಂದ್ 2 3 4 ಕಾರನ್ನ ನಿಲ್ಸ್ಕೋಬಹುದು.
ಆರಾಮಾಗಿ ನಿಲ್ಸ್ಕೋಬಹುದು.
ಇಲ್ಲ ಅಂದ್ರೆ ಇಲ್ಲಿ ಜಿಮ್ ಕೂಡ ಮಾಡ್ಕೋಬಹುದು.
ಜಿಮ್ಗೆ ಅಲ್ಲಿ ಬಿಟ್ಟಿದೀವಿ. ಮತ್ತೆ ಇಲ್ಲಿ ಓನರ್ಗೆ ರಿಕ್ವೈರ್ಮೆಂಟ್ ಇರೋದ್ರಿಂದ ಇಲ್ಲಿ ನಾವು ಒಂದು ಆಫೀಸ್ ಮಾಡಿದೀವಿ.
ಇಲ್ಲೇನಿದೆ ಮೇಡಮ್? ಹಾ, ಓಕೆ ಹಾ ಹಾ, ಓಕೆ
ಆಫೀಸ್ ಸ್ಪೇಸ್ ಬಂದು ಇಲ್ಲೂ ಕೂಡ ಇಟಾಲಿಯನ್ ಮಾರ್ಬಲ್ ಮಾಡಿದೀವಿ.
ಓಕೆ
ಅಂಡ್ ಈ ಕಂಪ್ಲೀಟ್ ಮನೆ ಬಂದು ನೀವು ನೋಡೋದಾದ್ರೆ ಟೀಕೆ ಯೂಸ್ ಮಾಡಿರೋದು ನಾವು, ಏನು ಯೂಸ್ ಮಾಡಿಲ್ಲ, ಇನ್ಕ್ಲೂಡಿಂಗ್ ಬಾತ್ರೂಮ್ ಅಂಡ್ ವಿಂಡೋಸ್ ಎಲ್ಲದಕ್ಕೂ ಟೀಕ್.
ಹಾ, ಬೇರೆ ಏನು ಯೂಸ್ ಇಲ್ಲ ಇಲ್ಲಿ. ಓಹೋ ಹೋ, ಎಸ್, ಇಲ್ಲಿದೆ.
ಇಲ್ಲಿ ಬಂದು ಒಂದು ಆಫೀಸ್ ಸಿಟ್ಟಿಂಗ್ ಸ್ಪೇಸ್ ಇದೆ.
ಹಾ ಹಾ ಹಾ,
ಅಂಡ್ ಅಲ್ಲೂ 2 ಚೇರ್ಸ್ ಹಾಕಿ ಒಂದು 3 ಪೀಪಲ್ ಕುತ್ಕೋಬಹುದು ಇಲ್ಲಿ ಅವ್ರಿಗೆ.
ಓಕೆ ಹ್ಮ್ ಹ್ಮ್ ಹ್ಮ್
ಅಂಡ್ ಇಲ್ಲೂ ಕೂಡ ಒಂದು ವಾಶ್ರೂಮ್ ಕೊಟ್ಟಿದೀವಿ.
ಓಕೆ ಎಸ್, ಹಾ ಹಾ, normal.
ಇದು normal.
Okay okay, Indian toilet ಅದು.
ಹೌದು
ಎಸ್, ಬಟ್ ಇಲ್ಲಿ ಕೊಟ್ಟಿರುವಂತಹ ಡೋರ್ಸ್ ಇದೆಯಲ್ಲ, ಇದು ಪ್ರತಿ ಒಂದು ಕೂಡ ಟೀ ಕುಡ್ಡಲ್ಲೇ ಮಾಡಿರುವಂತದ್ದು.
ಹೌದು
ಓಕೆ, ಈಗ ಹೊರಗಡೆ ಹೋದ್ರೆ ಅಲ್ಲಿ ಏನೊಂದು ಸ್ಪೇಸ್ ಕಾಣಿಸ್ತಿದೆ, ಏನ್ ಮೇಡಮ್ ಅದು?
ಸರ್, ಅದು ಸ್ಟೋರ್ ರೂಮ್ ತರ, ಲೈಕ್ ಏನಾದ್ರು ಸ್ಟಫ್ಸ್ ಇರ್ಬೋದು, ಎಲೆಕ್ಟ್ರಿಕಲ್ ಇವಾಗ ನಾವು ಕೊಟ್ಟಿದೀವಲ್ವಾ UPS ಅದ್ರದ್ದು ಇದೆ.
ಹಾ, okay ಹಾ ಹಾ,
ಮತ್ತೆ ಇಲ್ಲೂ ಕೂಡ ಏನಾದ್ರು ಥಿಂಗ್ಸ್, ಪೇಪರ್ಸ್, what ever ಜಿಮ್ದೇ ಆಗಿರ್ಬೋದು ಏನಾದ್ರು ಇಡೋದಕ್ಕೆ ಇಲ್ಲೂ ಒಂದು ಸ್ಪೇಸ್ ಕೊಟ್ಟಿದೀವಿ.
ಓಕೆ ಎಸ್ ಎಸ್ ಎಸ್
ಇಲ್ಲೂ ಕೂಡ ಒಂದು ಸಿಂಪಲ್ ಡೋರ್ಸ್ ಅಷ್ಟೇ. ಅದನ್ನ ಸಿಲಿಂಡರ್ಗೆ ಇವಾಗ ಡೈರೆಕ್ಟ್ ಕನೆಕ್ಷನ್ ಕೊಟ್ಟಿರೋದ್ರಿಂದ ಅದನ್ನು.
ಹಾ ಹಾ, ಓ, ಇದೆಲ್ಲ ಸಿಲಿಂಡ್ರು ಇಟ್ಕೊಳ್ಳೋಕೆ.
ಹೌದು, ಈಗ ಏನಂದ್ರೆ ಲೀಕೇಜ್ ಆಯ್ತು ಇನ್ನೊಂದಾಯ್ತು ಅಂದ್ರೆ ಪ್ರಾಬ್ಲಮ್ ಇರಲ್ಲ, ಎಲ್ಲಾನು ಇಲ್ಲಿ ಇರುತ್ತೆ.
ಓಕೆ
ಡೈರೆಕ್ಟ್ ಸಿಲಿಂಡರ್ ಮೇಲೆ ಇಟ್ಕೊಂಡಾಗ ಏನಾದ್ರು ಇಶ್ಯೂ ಆದಾಗ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇರುತ್ತಲ್ವಾ, ಅದರಿಂದ ಇವಾಗ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಕೊಟ್ಟಿರ್ತೀವಿ.
yes yes yes, okay okay, super. ಮೇಲ್ಗಡೆ ಹೋಗೋಣ ಮೇಡಮ್.
ಹಾ, ಖಂಡಿತ ಸರ್.
ಅಲ್ಲಿ ಇಲ್ಲಿಂದ ಆಕ್ಚುಲಿ ಮನೆ ಸ್ಟಾರ್ಟ್ ಆಗುತ್ತೆ ನೋಡಿ.
ಹೌದು
ಈಗ ಇದು ಮೆಟ್ಟಿಲು. ಸೊ ಇದು ಎಷ್ಟು?
ಹೌದು, ಇದು 4 ಫೀಟ್, 4 ಫೀಟ್ ಇದೆ.
4 ಫೀಟ್. ಹ್ಮ್ ಹಾ,
SS rail ಕೊಟ್ಟಿದೀವಿ, ಲಪೋತ್ರ. ಇಲ್ಲೂ ಕೂಡ ಸೇಮ್ ಮಾರ್ಬಲ್. ಔಟ್ ಸೈಡ್ ಏನಿತ್ತು ನಿಮ್ಗೆ ಅದೇ ಬಾರ್ಡ್ರಿಂಗ್ ಬಂದು ಬ್ಲಾಕ್ ಕೊಟ್ಟಿದೀವಿ.
ಓಕೆ ಓಕೆ ಹಾ ಹಾ ಮೇಡಮ್, ಇದು ಲಕ್ಸುರಿ ಬಜೆಟ್ ಅಲ್ಲಿ ಬರುತ್ತಾ ಹೇಗೆ ಇದು?
ಹೌದು, ಇದು ಲಕ್ಸುರಿ ಸರ್.
ನಿಮ್ ಪ್ಯಾಕೇಜ್ ಯಾವ್ದು ಬರುತ್ತೆ, ಹೇಗೆ ಇದು?
ಈ ಮನೆ ಬಂದು ಕಂಪ್ಲೀಟ್ ಮಾಡಿರೋದು ನಾವು ಲಕ್ಸುರಿ ಪ್ಲಸ್ ಬಜೆಟ್ ಅಲ್ಲಿ.
ಹಾ ಹಾ, ಓಕೆ ಹ್ಮ್
ಸೊ ಇಲ್ಲಿ ಬರ್ತಾ ನಿಮ್ಗೆ ಒಂದು ವ್ಯೂ ಬರುತ್ತೆ. ಇಲ್ಲೂ ಕೂಡ ಲೈಟ್ ಕೊಟ್ಟಿದೀವಿ.
ಎಸ್
ಪೆಂಡ್ರೋಮ್ಯಾಕ್ಸ್ ಕೊಟ್ಟಿದ್ದೀವಿ.
ವಾವ್, ಎಷ್ಟು ಚೆನ್ನಾಗಿದೆ.
ಓಕೆ, ಅಂಡ್ ಅದು ಸಿಲಿಂಡರ್ ಕೂಪ್ ಅಂತ ಲೈಟ್ ಹೇಳ್ತೀವಿ, ಅದನ್ನ ಕೊಟ್ಟಿದ್ದೀವಿ.
ಹಾ ಹಾ ಓಕೆ.
ಇಲ್ಲೂ ಕೂಡ ನಾವು ಮಾರ್ಬಲ್ ಯೂಸ್ ಮಾಡಿದೀವಿ.
ಎಸ್, ಈ ಮನೆಗೆ ಯೂಸ್ ಮಾಡಿರುವಂತಹ ಬಟನ್ ಕ್ವಾಲಿಟಿ ಬಗ್ಗೆ ಹೇಳಬೇಕು.
ಹೌದು, ಇದು ನೋಡಿ
ಇಲ್ಲಿ ನೋಡಿ, ಜಸ್ಟ್ ಇದನ್ನ ಹೀಗೆ ಪ್ರೆಸ್ ಮಾಡಿದ್ರೆ ಆಯ್ತು.
ಸೈಲೆಂಟ್ ಬ್ರ್ಯಾಂಡ್, ಅದು ಅಲ್ಲೇ ಕೂಡ ಇದೆ.
ಹಾ, ಎಸ್, ನೋಡಿ, ಅಷ್ಟೇ ಅಷ್ಟೇ ನೋಡಿ. ಇದೊಂಥರ ಚೆನ್ನಾಗಿದೆ, ಯಾಕಂದ್ರೆ ಬಟನ್ ಹೊರಗಡೆ ಇರುತ್ತೆ, ಅದನ್ನ ಪ್ರೆಸ್ ಮಾಡ್ಬೇಕು ಆ ತರ ಏನಿಲ್ಲ.
ಹೌದು ಹೌದು, ಇದು ಜಸ್ಟ್ ಗೊತ್ತೇ ಆಗಲ್ಲ ಹೇಗೆ ಅನ್ನೋದು, Just very easy handling.
ಹಾ, correct.
ಇಲ್ಲಿ ಬಂದ್ರೆ ನಿಮ್ಗೆ ವ್ಯೂ ಬಂದು SS rail ಕೊಟ್ಟಿದೀವಿ, ಟಫನ್ ಗ್ಲಾಸ್ ಕೊಟ್ಟಿದೀವಿ.
Yes yes yes. ಹ್ಮ್ ಹ್ಮ್
ಇವನ್ ಅಲ್ಲೂ ಕೂಡ ಒಂದು ಸ್ಟೋರೇಜ್ ಶೂದು ಇಲ್ಲ ಕೀ what ever ಅವ್ರು ಕುತ್ಕೊಂಡು ಪೂಜೆ ಮಾಡಿದ್ರು ಅಲ್ಲೊಂದು ಸಿಟ್ಟಿಂಗ್ ತರ and Marble again.
ಹ್ಮ್ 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 ಎಸ್. okay.
So ಈ ಡೋರ್ ಸ್ಪೆಷಾಲಿಟಿ ಏನಂದ್ರೆ ನಿಮ್ಗೆ ನೋಡ್ತಿರ್ಬೋದು ತುಂಬಾ ದೊಡ್ಡದಾಗಿದೆ, 10 ಇಂಚ್ ಇಲ್ಲಿ ಕೊಟ್ಟಿರೋದು ಫುಲ್ 10 ಇಂಚ್ ಕೊಟ್ಟಿದೀವಿ.
ಹ್ಮ್ ಎಸ್, ಹೌದು. ಹಾ.
ಅಂಡ್ ಹೈಟ್ ಬಂದು 8 ಫೀಟ್.
ಹ್ಮ್ ಓಕೆ.
ಇಲ್ಲಿ ಕಾರ್ವಿಂಗ್ ಡಿಸೈನ್ ಕೊಟ್ಟಿದೀವಿ.
ಹಾ ಹಾ.
ಅಂಡ್ ಪಾಲಿಕೋಟ್ ವಿನಿಯರ್ ಫಿನಿಶಿಂಗ್ ಕೊಟ್ಟಿರೋದ್ರಿಂದ ನಿಮ್ಗೆ ನೀರ್ ಇರ್ಬೋದು, ಇಲ್ಲ ಕುಂಕುಮ ಇಟ್ಟಾಗ ಸ್ಟೇನ್ಸ್ ಇರುತ್ತೆ ಕೆಲವೊಂದ್ ಕಡೆ ನೀವು ನೋಡಿರ್ಬೋದು.
ಹೌದು ಹೌದು.
ಇಲ್ಲಿ ಏನೂ ಆಗಲ್ಲ, ನೀರಾಗ್ಲಿ ಏನೇ ಬಿದ್ರೂ ಕೂಡ it won't ಅಬ್ಸರ್ವೇ ಇರೋದಿಲ್ಲ.
ಹಾ. ಓಕೆ ಓಕೆ. ಹಾ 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 ಸೂಪರ್.
ಅಂಡ್ ಫಿನಿಶಿಂಗು ನೋಡ್ಬೋದು ನಿಮ್ಗೆ ಎಷ್ಟು ಚೆನ್ನಾಗ್ ಕಾಣುತ್ತೆ ಪಾಲಿಕೋಟ್ ಫಿನಿಶಿಂಗ್.
ಎಸ್ ಎಸ್, ತುಂಬಾ ನೀಟಾಗಿದೆ.
ಹೌದು, ಅಂಡ್ ಅದಕ್ಕೆ ಹೈಲೈಟಿಂಗ್ ಆಗಿ ಬಾರ್ಡ್ರಿಂಗ್ ಕೊಟ್ಟಿದೀವಿ.
ಹಾ.
ಇಲ್ಲಿ ನೋಡ್ಬೋದು ಸೇಫ್ಟಿ ಯಾರಾದ್ರು ಬಂದ್ರೆ ನೋಡೋದಿಕ್ಕೆ ಅಂತ ಒಂದ್ ವಿಂಡೋ ಕೊಟ್ಟಿದೀವಿ.
ಹಾ. ಹ್ಮ್ ಹ್ಮ್
ಇದು ಕೂಡ 8 ಫೀಟು.
ಓಕೆ.
ಇದು ಒಳಗಡೆಯಿಂದ ನಾನು ತೋರಿಸ್ತೀನಿ.
ಹಾ.
ಸ್ಟೀಲ್ ಕೊಟ್ಟಿದೀವಿ ರಾಡ್, ಅದು ಬಂದು 25 mm.
Okay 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 super. ಒಳಗಡೆ ಹೋಗೋಣ ಈಗ. ಓಕೆ.
ಈ ಡೋರ್ ಸ್ಪೆಷಾಲಿಟಿ ಇನ್ನೊಂದು ಲಾಕ್ ಇದೆ.
ಹಾ
ಇದು ಬಂದು biometric card and thumb and password ಮೂರಿಂದನೂ locking system ಇದೆ.
ಹಾ. Okay okay okay, super madam.
so Safety ಪರ್ಪಸ್ಗೆ.
ಹ್ಮ್ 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 S, completely ಒಳಗಡೆ ಬಂದ್ರೆ ಇಲ್ಲೂ ಕೂಡ ನೋಡಿ ವುಡ್ ಫಿನಿಶಿಂಗ್ ಇದು.
ಹೌದು, ಅದು ಕೂಡ ಪಾಲಿಕೋಟ್ ಕೊಟ್ಟಿರೋದು.
ಹಾ ಹಾ. ಇಲ್ಲಿ ದೇವ್ರ ಮನೆ ಇದೆ. ಒಳಗಡೆ ಎಂಟ್ರಿ ಆದ ತಕ್ಷಣ ಲೆಫ್ಟ್ ಸೈಡ್ ಅಲ್ಲಿ ದೇವ್ರ ಮನೆ ಇದೆ.
ಹೌದು,
ಇದು ಈಸ್ಟ್ ಫೇಸ್ ಆದ್ರಿಂದ ಈ ದಿಕ್ಕಿಗೆ ಬರುತ್ತೆ.
ಸೊ ಇದು ಹೌದು ಈ ದಿಕ್ಕಿಗೆ ಬರುತ್ತೆ.
ಹಾ ಹಾ. ಈ ದೇವ್ರ ಮನೆ ಎಲ್ಲ ನೀವು ಪಕ್ಕ ವಾಸ್ತು ಪ್ರಕಾರವಾಗಿ ಮಾಡಿರ್ತೀರಲ್ವಾ?
ಹೌದು ಸರ್, ಯಾಕೆಂದ್ರೆ ಇವಾಗ ನೋಡಿ ಒಬ್ರೊಬ್ರು ರಿಲಿಜನ್ ವೈಸ್ ಒಂದೊಂದು ನಮಗೆ ವಾಸ್ತು ಇರುತ್ತೆ.
ಹಾ. ಓಕೆ.
ಸೊ ಈಗ ಬಂದಾಗ ಪೂಜಾ ರೂಮ್ ಬಂದು ಈ ಫೇಸಿಂಗ್ ಪ್ರಕಾರ ಯಾವ ವಾಸ್ತು ಪ್ರಕಾರ ಇರಬೇಕು ಅದೇ ಇರುತ್ತೆ. ಕಂಪ್ಲೀಟ್ ಮನೆ ನೀವು ಯಾವುದೇ ತಗೊಳ್ಳಿ, ಲಾಸ್ಟ್ ಟೈಮು ಹೇಳಿದ್ದೆ ನಾನು.
ಹ್ಮ್ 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 ಓಕೆ.
ಸೊ ಎಲ್ಲಾನು ಕೂಡ ನಮ್ಗೆ ವಾಸ್ತು ಪ್ರಕಾರನ ಅಂಡ್ ಅವರ ನೇಮಿಂಗು ಕೆಲವೊಂದು ಸ್ಪೆಸಿಫೈಡ್ ಇರುತ್ತೆ ವಾಸ್ತುನಲ್ಲೂ, ಅದೇ ಪ್ರಕಾರನೇ ನಾವು ಮಾಡ್ಕೊಡ್ತೀವಿ.
ಹಾ ಹಾ. ಓಕೆ. ಇದೀಗ ಕಂಪ್ಲೀಟ್ ಹಾಲ್ ಅಲ್ವಾ ಮೇಡಮ್? ಇಲ್ಲಿ ಏನೇನ್ ಡಿಸೈನ್ಸ್ ಇದೆ ಇದನ್ನ ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದು.
ಹೌದು, ಇದು ಕಂಪ್ಲೀಟ್ ಲಿವಿಂಗ್ ಏರಿಯಾ. ಓಕೆ, ಪೂಜಾ ರೂಮಲ್ಲಿ ಬಂದ್ರೆ ನಾವು ಆಸ್ಟ್ರೇಲಿಯನ್ ಗ್ರಾನೈಟ್ ಯೂಸ್ ಮಾಡಿದೀವಿ ಮಾರ್ಬಲ್.
ಓಕೆ. ಹಾ.
ಸೊ ಅದು ನಿಮ್ಗೆ ಲೈಟ್ ರಿಫ್ಲೆಕ್ಟ್ ಆಗುತ್ತೆ ನೈಟ್ ಟೈಮಲ್ಲಿ, ಆಫ್ ಮಾಡಿದಾಗ it will reflect.
ಓಕೆ. ಹಾ. Okay okay. Yes yes yes.
ಇಲ್ಲೂ ಕೂಡ CNC cutting ಕೊಟ್ಟಿದೀವಿ ಓಮ್ದು, ಇಲ್ಲೂ 2 ಸ್ಟೋರ್ ಕೊಟ್ಟಿದೀವಿ.
Wow. ಹಾ ಹಾ. ಓಕೆ.
ಇದು ಕೂಡ ಸೇಮ್ you coat ಪಾಲಿಶಿಂಗ್.
ಹಾ. ಹ್ಮ್.
ಇಲ್ಲೂ ನೋಡ್ಬೋದು ನೀವು ಎಂಟ್ರೆನ್ಸ್ ಆಗ್ತಿದ್ದಂಗೆನೆ ನಿಮ್ಗೊಂದು ಇಲ್ಲೊಂದು ಪಾಲಿಕೋಟ್ ಫಿನಿಶಿಂಗ್ದು UP ಮಾಡಿದೀವಿ.
ಓಕೆ Okay, super.
And ಈ ಹೇಳಿದ್ನಲ್ಲ, ಸೊ ಇದು ಬಂದು ನಿಮ್ಗೆ ನೋಡ್ಬೋದು ಸ್ಟ್ರೆಂತ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ.
ಹಾ. ತುಂಬಾ ತುಂಬಾ ಸ್ಟ್ರಾಂಗ್ ಇದೆ.
ಇದು ಸ್ಟೀಲ್ದು 25 mm.
Yes yes yes.